ಕೊಲೆಯಾದ 24 ಗಂಟೆಯಲ್ಲಿ ಕೊಲೆಗಾರನ ಬಂಧನ. ಕಲಬುರಗಿ ನಗರದ ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆ ವ್ಯಾಪ್ತಿಯ ನಾಗೇನಹಳ್ಳಿ ಗ್ರಾಮದಲ್ಲಿ ಫಿರ್ಯಾದಿದಾರರಾದ ಶ್ರೀಮತಿ ಶೋಭಾ ಗಂಡ ನಾಗೇಂದ್ರ ಮಲ್ಲಬಾದಿ ಇವರ ಮಗನಾದ ಸಚಿನ್ ಈತನು ಆರೋಪಿತಳಾದ ಉಷಾ ವೈಷ್ಣವಿ ಇವಳಿಗೆ ಪ್ರೀತಿ ಮಾಡುತ್ತಿದ್ದಾನೆ ಅಂತ ಫಿರ್ಯಾದಿದಾರರೊಂದಿಗೆ ಹಾಗೂ ಅವರ ಮನೆಯವರೊಂದಿಗೆ ಜಗಳ ಮಾಡುತ್ತಾ ಬಂದು ದಿನಾಂಕ 20-9-2024ರಂದು ರಾತ್ರಿ 8:30 ಗಂಟೆಯ ಸುಮಾರಿಗೆ ಆರೋಪಿತನಾದ ವರುಣ್ ಕುಮಾರ್ ಈತನು ತನ್ನ ಗೆಳೆಯರಾದ ಸಿದ್ದು, ಸಿದ್ದರಾಮ, ಪ್ರಜ್ವಲ್, ಅನಿಲ್ ಮತ್ತು ದೀಪಕ್ ಇವರನ್ನ ತನ್ನ ಆಟೋದಲ್ಲಿ ಕರೆದುಕೊಂಡು ನಾಗೇನಹಳ್ಳಿ ಮಡ್ಡಿಯಲ್ಲಿರುವ ಫಿರ್ಯಾದಿದಾರರ ಮನೆ ಹತ್ತಿರ ಹೋಗಿ ಫಿರ್ಯಾದಿ ಹಾಗೂ ಫಿರ್ಯಾದಿಯ ಮಗ ಸಮೇತ ಹಾಗೂ ಮನೆಯವರೊಂದಿಗೆ ಜಗಳ ತೆಗೆದು ಹೊಡೆ ಬಡೆ ಮಾಡುವ ಸಮಯದಲ್ಲಿ ಆರೋಪಿ ವರುಣ್ ಕುಮಾರ್ ಈತನ ತಂದೆ ರಾಜ್ಕುಮಾರ್, ತಾಯಿ ಜಯಮ್ಮ ಹಾಗೂ ವೈಷ್ಣವಿ ಇವರು ಕೂಡ ಬಂದು ಅವರೊಂದಿಗೆ ಜಗಳಕ್ಕೆ ಬಿದ್ದು ಹೊಡೆ ಬಡೆ ಮಾಡುತ್ತಿರುವಾಗ ಅದೇ ಸಮಯದಲ್ಲಿ ಆರೋಪಿ ವರುಣ್ ಕುಮಾರ್ ಈತನು ಚಾಕುವಿನಿಂದ ಸಮೇತ ಈತನಿಗೆ ಎಡಗಡೆ ಹೊಟ್ಟೆಯಲ್ಲಿ ಚುಚ್ಚಿ ಭಾರಿ ರಕ್ತ ಗಾಯಪಡಿಸಿದ್ರಿಂದ ಸದರಿ ಗಾಯಾಳುವಿಗೆ ಜಿಲ್ಲಾಸ್ಪತ್ರೆಯಲ್ಲಿ ಉಪಚಾರ ಮಾಡಲಾಗುತ್ತಿದ್ದು 21-9-2024ರಂದು ಬೆಳಗ್ಗೆ 8:39 ಗಂಟೆಗೆ ಮೃತಪಟ್ಟಿದ್ದು, ಈ ಕುರಿತು ವಿಶ್ವವಿದ್ಯಾಲಯ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಸದರಿ ಪ್ರಕರಣದ ಪತ್ತೆ ಕಾರ್ಯದಲ್ಲಿ ಯಶಸ್ವಿಯಾದ ಅಧಿಕಾರಿ ಮತ್ತು ಸಿಬ್ಬಂದಿಗಳನ್ನು ಮಾನ್ಯ ಪೊಲೀಸ್ ಆಯುಕ್ತರಾದ ಡಾಕ್ಟರ್ ಶರಣಪ್ಪ SD PSI Kalaburagi ನಗರ ಇವರು ಶ್ಲಾಘಿಸುತ್ತಾರೆ. Mallikarjun Sangolgi, NKS TV4 news, Kalaburagi.
ಏನು ಒಂದು ಕೊಲೆ ಪ್ರಕರಣ ವರದಿಯಾಗಿತ್ತು. ಆ ಕೊಲೆ ಪ್ರಕರಣದಲ್ಲಿ 24 ಗಂಟೆ ಒಳಗಡೆ 6 ಜನ ಆರೋಪಿಗಳನ್ನು ಬಂಧಿಸುವಲ್ಲಿ ACP suburban Rajanna, inspector university Sushil ಮತ್ತು ಎಲ್ಲ ಅಧಿಕಾರಿ ಸಿಬ್ಬಂದಿಗಳ ತಂಡ ಯಶಸ್ವಿಯಾಗಿದೆ. ಇಲ್ಲಿವರೆಗೆ ಒಟ್ಟು 6 ಜನ ಆರೋಪಿಗಳನ್ನು ಬಂಧಿಸಲಾಗಿದೆ. ತಮಗೆಲ್ಲ ತಿಳಿದಿರುವ ಹಾಗೆ ಈ ಘಟನೆಗೆ ಮೂಲ ಕಾರಣ ಅಂತಂದ್ರೆ, ಯಾರು ಮೃತ ಇದ್ದಾನೆ ಸುಮಿತ್ ಅವರ ಅಣ್ಣ ಸಚಿನ್, ಅವನು ಈ ಆರೋಪಿಗಳ ಕುಟುಂಬದ ಹುಡುಗಿ ಜೊತೆ ಒಂದು ಪ್ರೀತಿಯ ವಿಚಾರ ನಡೀತಾ ಇತ್ತು. ಅದೇ ಹಿನ್ನೆಲೆಯಲ್ಲಿ ಅವರಿಗೆ ಸುಮಾರು ತಿಂಗಳುಗಳಿಂದ ವರ್ಷಗಳಿಂದ ವಾದ ವಿವಾದ ಆಗ್ತಾ ಇತ್ತು. ಮತ್ತೆ ಮದುವೆಗೋಸ್ಕರ ಪ್ರಸ್ತಾವನೆ ಕೂಡ ಆಗಾಗ ಮಾಡ್ತಾ ಇದ್ರು. ಈ ದಿನನೂ ಕೂಡ ಆ ಮದುವೆಯ ಪ್ರಸ್ತಾವನೆ ಮಾಡಿದಾಗ ಅದು ಗಲಾಟೆ ಆಗಿದೆ ಎರಡು ಕುಟುಂಬಗಳ ನಡುವೆ. ದೇಶದಲ್ಲಿ ಇವನು ಹುಡುಗಿಯ ಅಣ್ಣ ವರುಣ್ ಅನ್ನೋನು ಚಾಕುವಿನಿಂದ ಇರಿದಿದ್ದಾನೆ. ಅದು ಆರಂಭದ ಹಂತದಲ್ಲಿ ಅಟೆಂಪ್ಟ್ ಮರ್ಡರ್ ಕೇಸ್ ಅಂತ ತೆಗೆದುಕೊಳ್ಳಲಾಗಿತ್ತು. ನಂತರ ಚಿಕಿತ್ಸೆ ಫಲಕಾರಿಯಾಗದೆ ಆಸ್ಪತ್ರೆಯಲ್ಲಿ ಸುಮಿತ್ ಮೃತರಾಗಿದ್ದಾನೆ. ಈ ಒಂದು ಹಿನ್ನೆಲೆಯಲ್ಲಿ ಅದನ್ನ ಕೊಲೆ ಪ್ರಕರಣವನ್ನ ಸೆಕ್ಷನ್ಗಳನ್ನು ಆ್ಯಡ್ ಮಾಡಿಕೊಂಡು.